ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಅನ್ನಭಾಗ್ಯದು ಏನು ನ್ಯೂಸು ಅಂತ ಹೇಳಕ್ಕೆ ಬಂದಿದ್ದೇನೆ. ಬನ್ನಿ, ಅದ್ರಗಿನ ಮುಂಚೆ ಮತ್ತೆ ಇನ್ನೊಂದು ಏನಪ್ಪ ಅಂತಂದರೆ, ಮತ್ತೆ ಗೃಹಲಕ್ಷ್ಮಿ ಪ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಸಾರಿ, ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕಾರಣಾಂತರಗಳಿಂದ ನಾನು ನಿನ್ನೆ ವಿಡಿಯೋ ಮಾಡಿಲ್ಲ. ಸೊ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಎರಡು ಭರ್ಜರಿ ಗುಡ್ ನ್ಯೂಸ್ ನಿಮಗೆ ತೊಗೊಂಡು ಬಂದಿದ್ದೇನೆ. ಎಸ್, ನಿಮಗೆ ಒಂದು ಇನ್ಫಾರ್ಮೇಷನು ಮತ್ತು ಒಂದು ಗುಡ್ ನ್ಯೂಸು. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ತುಂಬಾ ಇವಾಗ ಬೇಕಾಗಿದೆ ಅಂತಲೇ ಹೇಳ್ಬೋದು, ಓಕೆನಾ? ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಆಗಲಿ, ಮತ್ತು ರೇಷನ್ ಕಾರ್ಡ್ ಆಗಲಿ, ಮತ್ತು ಏನಪ್ಪ ಅಂತಂದರೆ voter I D, PAN card, ಇದೆಲ್ಲ ನಾನು ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ ನಿಮಗೆ ಏನೇ ಡೌಟ್ಸ್ ಇದ್ರೂ ಅಥವಾ ನಿಮಗೆ ಏನೇ ಇವಾಗ ನೀಡು ಅಂದರೆ ನಮಗೆ ಇವಾಗ ಅರ್ಜೆಂಟ್ ಇದು ಹೆಂಗಾಗಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಖಂಡಿತ ಖಂಡಿತ ನಿಮಗೆ ಹೆಲ್ಪ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮರಿಬೇಡಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ನನ್ನ ವೀಡಿಯೋ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please I humble request, subscribe ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಡೇ ಬೈ ಡೇ ಮಾಡ್ಕೊತಾ ಇದ್ದೀರಾ, ಅವರಿಗೆಲ್ಲ thank you thank you so much ಅಂತ ಹೇಳ್ತಾ ಇವಾಗ ಬನ್ನಿ ಪಟ್ಟಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ನು ನಿಮಗೆ ಏನಪ್ಪ ಅಂತಂದರೆ ಅರ್ಧಂಬರ್ಧ ಮಾಹಿತಿ ತಿಳಿಯುತ್ತೆ. ಸೊ ಹಾಗಾಗಿ ಇರೋದೇ ಒಂದು five to six minutes video ಇರುತ್ತೆ. ಸೊ ನನಗೋಸ್ಕರನೇ ಒಂದು five to six minutes time ತೊಗೊಂಡು ಅದರಲ್ಲಿ ನಿಮ್ಮದು ಯೂಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ವಿ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಫಸ್ಟ್ ಯಾವ್ದು ಹೇಳಿ ಹೇಳಿ, ಅನ್ನಭಾಗ್ಯ ಹೇಳ, ಗೃಹಲಕ್ಷ್ಮಿ ಹೇಳ? ಎಸ್, ಗೃಹಲಕ್ಷ್ಮಿ ಬಂದ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ, ಸ್ವಲ್ಪ ಥ್ರಿಲ್ ಇರಲಿ ವಿಡಿಯೋದಲ್ಲಿ, ಓಕೆನಾ? ಏನಪ್ಪ ಅಂತಂದರೆ ಇವಾಗ ಅನ್ನಭಾಗ್ಯ ಹಣ ಸ್ಟಾಪ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ?
ಎರಡು ತಿಂಗಳಿಂದ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಬಂದೇ ಇಲ್ಲ, ಯಾರಿಗೂ ಬಂದಿಲ್ಲ ನೋಡಿ. ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸ್ಟಾಪ್ ಮಾಡಿದ್ದಾರೆ ಆಲ್ಮೋಸ್ಟ್ ಆಲ್. ಇನ್ನೇನು ಇವಾಗ ಇನ್ನು ಮುಂದೆ ನಿಮಗೆ ಅಕ್ಕಿ ಅಮೌಂಟ್ ಆಗಲಿ ಅನ್ನಭಾಗ್ಯ ಅಮೌಂಟ್ ಅಂತ ಹೇಳ್ತಾರಲ್ವ, ಅನ್ನಭಾಗ್ಯ ಯೋಜನೆ, ಅದು ನಾವು ಅವರು ಮುಂಚೆನೇ ಹೇಳಿದ್ದಿದ್ರು. ಇದು ಅನ್ನಭಾಗ್ಯ ಯೋಜನೆ ಏನು ಸ್ಟಾರ್ಟ್ ಮಾಡಿದ್ರು ಅದ್ರಗಿನ ಮುಂಚೆನೇ ಏನು ಹೇಳಿದ್ರು, ಏನ ಏನಂದರೆ ಅದು ನಾವು ನಮಗೆ ಅನ್ನ ಅಕ್ಕಿ ಸಿಗ್ತಾ ಇರಲಿಲ್ಲ ಫಸ್ಟು. ಯಾಕಂದರೆ ಸ್ವಲ್ಪ ಕೇಂದ್ರ ಸರ್ಕಾರದಿಂದ ಕೊಟ್ಟರೆ ಸ್ವಲ್ಪ ರಾಜ್ಯ ಸರ್ಕಾರದಿಂದ ಕೊಡಬೇಕಿತ್ತು. ಫಸ್ಟ್ ಅದೇ ಥರ ಕೊಡ್ತಾಯಿದ್ರು, ಒಬ್ಬರಿಗೆ ಹತ್ತು ಕೆ ಜಿ ಅಂತ ಕೊಡ್ತಾಯಿದ್ರು. ಬಟ್ ಅದು ಕಾರಣಾಂತರಗಳಿಂದ ನಮಗೆ ಕೊಡೋಕ್ಕಾಗಿಲ್ಲ. ಯಾವಾಗವರೆಗೂ ನಮಗೆ ಕೊಡೋಕ್ಕಾಗಲ್ವೋ ಆ ಆವತ್ತಿನವರೆಗೂ ನಾವು ಐದು ಕೆ ಜಿ ಅಕ್ಕಿ ಇದು ಅಕ್ಕಿ ಏನು ಬರುತ್ತೆ ಅದ್ರ ಬದಲು ನಾವು ಅಮೌಂಟೇ ಕೊಡ್ತೀವಿ ಅಂತ ಹೇಳಿದ್ರು ಅಲ್ವಾ. ಇವಾಗ ನಮಗೆ ಆ ಸವಲತ್ತು ಬರ್ತಾ ಇದೆ, ಅಂದರೆ ಆ ಸವಲತ್ತು ನಮಗೆ ಸಿಗ್ತಾ ಇದೆ. ಸೊ ಪರ್ ಹೆಡ್ಗೆ ಅಂದರೆ ಒಂದು ತಲೆಗೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಒಂದು ತಲೆಗೆ ಅಂತಂದರೆ ಇವಾಗ ನಾನು ನಿಮ್ಮ ಮನೇಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ನಾಲ್ಕು ಜನಕ್ಕೆ ನಲ್ವತ್ತು ಕೆ ಜಿ ಅಕ್ಕಿ ಬರುತ್ತೆ, ಓಕೆನಾ. ತುಂಬ ಜನ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಮಗೆ ಇವಾಗ ದುಡ್ಡು ಪಾಪ ಎಲ್ರಿಗೂ ಹೆಲ್ಪ್ ಆಗ್ತಾ ಇತ್ತು, ಐದು ಕೆ ಜಿ ಅಕ್ಕಿನೇ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇತ್ತು. ಇವಾಗ ನಮಗೆ ಅಕ್ಕಿ ಬೇಡ, ನಮಗೆ ದಿನಸಿ ಕೊಡಿ ಅಂತ ಇದ್ದಾರೆ, ಓಕೆನಾ. ಅಕ್ಕಿ ಬೇಡ ಅಂತಂದರೆ ಈ ಐದು ಕೆ ಜಿ ಅಕ್ಕಿ ಏನು ಬರುತ್ತೆ ಅದು ಫಿಕ್ಸೆಡು, ಅದೇನು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ನಿಮಗೆ. ಮಿಕ್ಕಿದ ಐದು ಕೆ ಜಿ ಏನಿದೆ ಅಲ್ವಾ, ಸೊ ಅದ್ರ ಬದಲು ನಮಗೆ ಅಕ್ಕಿ ಕೊಡಬೇಡಿ, ಏನಾದರೂ ದಿನಸಿ ಕೊಡಿ. ಅಂದರೆ ಬೇಳೆ ಆಗಲಿ, ಎಣ್ಣೆ ಆಗಲಿ, ಊಟದೆಣ್ಣೆ ಅದು, ಆಮೇಲೆ ತೊಗರಿಬೇಳೆ, ಒಬ್ಬೊಬ್ಬರು ಗೋಧಿ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ, ಆಮೇಲೆ ಇನ್ನೊಬ್ಬೊಬ್ಬರು ರಾಗಿ ಅಂತ ಹೇಳ್ತಾ ಇದ್ದಾರೆ, ಒಬ್ಬೊಬ್ಬರು ಏನಂತ ಇದ್ದಾರೆ ಅಂದರೆ ಬೇಳೆ ಮತ್ತು ಊಟ ಮಾಡೋ ಎಣ್ಣೆ ಅದು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಸೊ ನಿಮ್ಮದು ಮಾಹಿತಿ ಏನು ಅಂತ ನೀವು ತಿಳಿಸ್ಬಿಡಿ. ಇಲ್ಲಿ ಇಲ್ಲ ಅಂತಂದರೂ ಬೇರೆ ಕಡೆ ಆದರೂ ನಮಗೆ ಈ ಥರನೇ ಬೇಕು. ಯಾಕಂದರೆ ಎಲ್ರದ್ದು ಇದರಲ್ಲಿ ಏನಿದೆ, ಎಲ್ರದ್ದು ಕಮೆಂಟ್ಸ್ ಆಗಲಿ ಎಲ್ರದ್ದು ಮಾಹಿತಿ ಆಗಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ನಿಮ್ಮದು ಏನಿದೆ ನಿಮ್ಮದು ಡಿಸಿಷನು ನೀವು ಹೇಳಬೇಕು ಅಲ್ವಾ. ಸೊ ಐದು ಕೆ ಜಿ ಅಕ್ಕಿ, ಮಿಕ್ಕಿದ ಐದು ಕೆ ಜಿದು ನಮಗೆ ಅಮೌಂಟ್ ಏನು ಬರ್ತಾ ಇತ್ತು ಅದು ಅಕ್ಕಿ ಬದಲು ನಮಗೆ ಬೇರೆ ದಿನಸಿಗಳನ್ನ ಕೊಡಿ ಅಂತ ಜನಗಳು ಮನವಿ ಮಾಡ್ಕೊತಾ ಇದ್ದಾರೆ, ಕೇಳ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಮತ್ತೆ ತುಂಬ ಜನ ಕನ್ಫ್ಯೂಸ್ ಆಗ್ತಾ ಇದೆ. ಇವಾಗ ಇದು ಜಾರಿಗೆ ತಂದಿದ್ದಾರೆ ಅಂತಂದರೆ ಯಾವಾಗಿಂದ ಕೊಡ್ತಾರೆ? ಜಾರಿಗೆ ಏನೋ ಬಂದಿದೆ, ಬಟ್ ಇನ್ನೂ ಫಿಕ್ಸೆಡ್ ಈ ತಿಂಗಳಿಂದಾನೇ ಕೊಡಬೇಕು ಅಂತ ಏನು ಫಿಕ್ಸ್ ಆಗಿಲ್ಲ. ಸೊ ಫಿಕ್ಸ್ ಫಿಕ್ಸ್ ಆದ ತಕ್ಷಣ ಖಂಡಿತ ಯಾರಾದರೂ ಯಾರು ಯಾರಾದರೂ ನಾನಾಗಲಿ ಇನ್ನೊಬ್ಬರಾಗಲಿ ಯೂಟ್ಯೂಬರ್ ಆಗಲಿ ವಿಡಿಯೋ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಇನ್ನು ಗೃಹಲಕ್ಷ್ಮಿ, ಓಕೆ, ಇವಾಗ ಅನ್ನಭಾಗ್ಯದೇನೋ ಇಷ್ಟು ಕನ್ಫ್ಯೂಷನ್ಸ್ ಇತ್ತು ಎಲ್ರಿಗೂ, ಅದು ಮುಗೀತು.
ಇನ್ನು ಅನ್ನ ಬ ಇದು ಸಾರಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಇವಾಗ ಹೆಂಗಂದ್ರೆ ಗೃಹಲಕ್ಷ್ಮಿ ಗೌರಿ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಏನಪ್ಪ ಅಂತಂದರೆ ನಾವು ಇವಾಗ ನಿಮಗೆ ಒಟ್ಟಿಗೆ ಯಾರ್ಯಾರಿಗೆ ಆಗಸ್ಟ್ ತಿಂಗಳವರೆಗೂ ಏನು ಪೆಂಡಿಂಗ್ ಇದೆ ಅದು ಅಮೌಂಟು ನಾವು ಹಾಕ್ಬಿಡ್ತೀವಿ, ಸೆಪ್ಟೆಂಬರಲ್ಲಿ ಹಾಕ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಯಾರ್ಯಾರಿಗೆ ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿಲ್ಲ ಅವ್ರಿಗೆ ಟೋಟಲ್ ಆಗಿ ಒಂದೇ ಸಾರಿ ಆರು ಸಾವಿರ ಬರುತ್ತೆ. ಅಂತಂದರೆ ಹನ್ನೊಂದು, ಹನ್ನೆರಡು, ಹದಿಮೂರು ಆಗಸ್ಟ್ವರೆಗೆ ಏನು ಪೆಂಡಿಂಗ್ ಇತ್ತು ಅದು ಬರುತ್ತೆ, ಆರು ಸಾವಿರ ಟೋಟಲ್ ಆಗಿ ಬರುತ್ತೆ. ಇನ್ನು ಯಾರ್ಯಾರಿಗೆ ನಾಲ್ಕು ಸಾವಿರ ಅಂದರೆ ಇವಾಗ ಹನ್ನೊಂದನೇ ಕಂತಿನ ಆಲ್ರೆಡಿ ಯಾರಿಗೆ ಬಂದಿದೆ ಅವ್ರಿಗೆ ಏನಾಗುತ್ತೆ, ನಿಮಗೆ ನಾಲ್ಕು ಸಾವಿರ ಬರುತ್ತೆ. ಯಾವ ಗೌರಿ ಹಬ್ಬಕ್ಕೆ ಮತ್ತು ಗಣೇಶ ಹಬ್ಬಕ್ಕೆ ಎರಡು ಟೋಟಲ್ ಆಗಿ ಎರಡು ನಿಮಗೆ ಕಂಪಲ್ಸರಿ ಏನಾಗುತ್ತೆ ಅಂತಂದರೆ ಡಬಲ್ ಬೋನಸ್ ಅಂತ ಕೊಡ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಹಾಗಾಗಿ ನಮಗೆ ಮಾತ್ರ ಇನ್ನೂ ಜುಲೈದು ಮಾತ್ರ ತೋರಿಸ್ತಾ ಇದೆ, ಆಗಸ್ಟು ಅಂತ ಶೋ ಆಗ್ತಾ ಇಲ್ಲ. ಹಂಗೇನಾದರೂ ಇದ್ದರೆ ನಾನು ನಿಮಗೆ ಖಂಡಿತ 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 ತಿಳಿಸ್ತೀನಿ ಅಲ್ವಾ. ಸೊ ನಿಮಗೆ ಈ ಕನ್ಫ್ಯೂಷನ್ಸಿಂದ ದೂರ ಆಗಿದೆ ದೂರ ಆಗಿದೆ ನನ್ನ ವಿಡಿಯೋದಿಂದ. ಒಂದು ಸ್ವಲ್ಪ ತಲೆಯಲ್ಲಿ ಹುಳ ಏನಿರುತ್ತೆ ನೋಡಿ, ಎಲ್ಲ ಹೆಣ್ಮಕ್ಳಲ್ಲೂ ಇದೇ ಇರುತ್ತೆ, ಅಯ್ಯೋ ಏನಾಗುತ್ತೋ ಈ ಸಾರಿ ಸ್ಟಾಪೇ ಮಾಡಿಬಿಟ್ರೇನೋ. ನೆನ್ನೆ ಒಬ್ಬರು ಲೇಡಿ ಬಂದಿದ್ರು, ಏನು ಮೇಡಮ್ ಸ್ಟಾಪೇ ಮಾಡಿಬಿಟ್ರು, ಇನ್ನೇನು ಬರಲ್ಲ ಬಿಡಿ, ಬರ್ತಾನೆ ಇಲ್ಲ ಅಂತ ಅಂದ್ಬಿಟ್ರು. ಯಾಕೆ ಮೇಡಮ್ ನಿಮಗೆ ಲಾಸ್ಟ್ ಟೈಮ್ ಹನ್ನೊಂದನೇ ಕಂತು ಬಂದಿಲ್ವಾ? ಅಷ್ಟೇ ಬಂತು, ಆಮೇಲೆ ಮತ್ತೆ ಬರಲ್ಲ, ನಿಲ್ಲಿಸ್ಬಿಟ್ರಂತೆ, ಬರೋದೇ ಇಲ್ಲ. ಜನಗಳ ಮೈಂಡ್ಸೆಟ್ ಹಿಂಗಿರುತ್ತೆ. ಸೊ ನಾನು ಡೈಲಿ ಈ ಥರ ಎಷ್ಟೋ ಜನ ನೋಡ್ತಾ ಇರ್ತೀನಿ. ಸೊ ಹಾಗೆ ಯಾರು ಆ ಥರ ತಲೆಯಲ್ಲಿ ಹುಳ ಬಿಟ್ಕೋಬೇಡಿ. ಖಂಡಿತ ಸ್ಟಾಪ್ ಮಾಡ್ತೀವಿ ಅಂತ ಡೇ ಒನ್ನಿಂದನೂ ಅವರು ಸ್ಟಾಪ್ ಮಾಡಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ನೀವು ಇಲ್ಲಿಗೆ ತಿಳ್ಕೊಬೇಕು, ಅವರು ನಾವು ನೆಕ್ಸ್ಟ್ ಬ ಮುಂಬರುವ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿ ಬರದೇ ಇರಲಿ, ನಾವು ಮುಂಬರುವ ಐದು ವರ್ಷಗಳವರೆಗೂ ನಾವು ಎರಡು ಸಾರಿ ಎರಡೆರಡು ಸಾವಿರನ ನಾವು ನಿಲ್ಲಿಸಲ್ಲ, ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಅಂತ ಹೇಳಿದರು. ಓಕೆನಾ? ಮತ್ತು ಇನ್ನೊಂದು ನಿಮಗೆ ಇನ್ನೊಂದು ಚಿಕ್ಕ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಏನಪ್ಪ ಅಂತಂದರೆ ನಮ್ಮದು ಆಗಸ್ಟಲ್ಲಿ ಲಾಸ್ಟ್ ಇಯರು ಆಗಸ್ಟಲ್ಲಿ ನಮ್ದೇನು ಎರಡು ಸಾವಿರ ರಿಲೀಸ್ ಆಗಿತ್ತು. ಆವಾಗ ಏನಾಗಿತ್ತು ಅಂತಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೋಗಿ ಮೈಸೂರಿಗೆ ಹೋಗಿ ಸ್ವತಃ ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಎರಡು ಸಾವಿರ ಅರ್ಪಣೆ ಮಾಡಿ ಬಂದಿದ್ರು ಅಲ್ವಾ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ಸಾರಿ ಹೋಗಿ ಏನು ಮಾಡಿದ್ರು ಅಂತಂದರೆ ಒಂದು ಲಕ್ಷ ಹದಿನೆಂಟು ಸಾವಿರ ಅಂದರೆ ಪ್ರಾಮಿಸ್ ಅದು, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಈ ಐದು ಸಾವಿರ ಎರಡೆರಡು ಸಾವಿರ ಕೊಡೋದು. ಒಂದು ಲಕ್ಷ ಹದಿನೆಂಟು ಸಾವಿರ ಅವರು ಅಲ್ಲಿ ದೇವರಿಗೆ ಇದು ಮಾಡಿ ಬಂದಿದ್ರು. ಸೊ ಹಾಗಾಗಿ ನಾವೆಲ್ಲ ಏನೇ ಅಂದ್ರೂ ಒಂದು ದೇವರಿಗೆ ಅವರು ಇದು ಮಾಡಿದ್ದಾರೆ ಅಂತಂದರೆ ಅದು ಯಾವುದೇ ಕಾರಣಕ್ಕೂ ನಿಮಗೆ ಐದು ಎರಡೆರಡು ಸಾವಿರ ಐದು ವರ್ಷದವರೆಗೂ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಸ್ಟಾಪ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.